ನಾವು ಅವರಿಗೆ ಬೇಕಾದಂತ ಅವಶ್ಯಕ ಸಲಹೆ ಸೂಚನೆಗಳು ಕೊಡಬೇಕು. ಅವರ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ಕುಟುಂಬ ಚೆನ್ನಾಗಿರಲು ಸಾಧ್ಯ. ಅವರಿಗೆ ಆ ಕುಟುಂಬ ನಿರ್ವಹಣೆ ಸಾಧ್ಯವಾಗುವುದಿಲ್ಲ. ಜೊತೆಗೆ ತನ್ನ ಕುಟುಂಬವನ್ನು ಅವರು ಜವಾಬ್ದಾರಿಯುತವಾಗಿ ನೋಡಿಕೊಳ್ಳೋದಕ್ಕೆ ಅಸಾಧ್ಯವಾಗುತ್ತೆ. ಇವತ್ತೊಂದು ದಿನ ನಾವು ಆಸ್ಪತ್ರೆಗೆ ಹೋಗ್ಬೇಕಾದ್ರ ಕನ್ಸಲ್ಟ್ ಸ್ಥಳೀಯವಾಗಿಯೇ ಸಿಗ್ತಕ್ಕಂಥ ಅನೇಕ ಸೊಪ್ಪು, ತರಕಾರಿ, ಹಣ್ಣುಗಳನ್ನ ನಾವು ಬಿಡ್ತೀವಿ. ಅದರದ್ದು ಉಪಯೋಗ ನಮ್ಗೆ ಸರಿಯಾಗಿ ಗೊತ್ತಿರಲ್ಲ, ಅದನ್ನೆಲ್ಲ ಬಿಡ್ತೀವಿ. ಬೇರೆ ಬೇರೆ ರೀತಿಯ ರೀತಿ ನಮ್ಮ ದೇಹ ಸೇರ್ಕೋಬೇಕು ಅನ್ನೋದನ್ನ ನಾವು ಯೋಚನೆ ಮಾಡದೆ ನಮ್ಮದೇ ಆದ ರೀತಿಯಲ್ಲಿ ಆಹಾರವನ್ನು ತಯಾರಿಸಿ ರಕ್ತಹೀನತೆಗೆ ಕಾರಣ ಕೆಲವೊಂದ್ ಸಾರಿ ನಮ್ಮ ಅಡುಗೆ ಮನೆಯೇ ಅಥವಾ ನಮ್ಮ ಹೆಣ್ಮಕ್ಳು ಅಥವಾ ನಾವುಗಳೇ ಕಾರಣರಾಗ್ತೀವಿ. ಒಂದು ಅಂಶ ಇರ್ಬೋದು. ಅದ್ರ ಜೊತೆಗೆ ಬಡತನ ಇರ್ಬೋದು, ಅನಕ್ಷರತೆ ಇರ್ಬೋದು. ಈ ಕಾರಣಕ್ಕೆ ಅದನ್ನ ನಾವು ನಮ್ಗೆ ಇಷ್ಟು ವರ್ಷ ಆಯ್ತು, ನನ್ಗೆ 4 ಮಕ್ಕಳು, ನಮ್ಮ ಅಮ್ಮನಿಗೆ 8 ಮಕ್ಕಳು ಅಂತ ನಾವು ಹೇಳ್ಬೋದು. ಆದ್ರ ಅಡುಗೆ ಮನೆ ನಮ್ಮ ಔಷಧಿ ಗುಣ ಹೊಂದುವಂತಹ ಒಂದು ಅಲ್ಲಿ ಪದಾರ್ಥಗಳು, ಆಹಾರಗಳು ತಯಾರಾಗ್ತಿರ್ಬೇಕು. ನಮಗೆ ಬೇಕಾದಂತ ಪೋಷಕಾಂಶಗಳು ಹಾಳಾಗಲಾರಂತ ರೀತಿಯಲ್ಲಿ ನಾವು ಅಡಿಗೆ ತಯಾರು ಮಾಡ್ಬೇಕು. ಈಗ ನೀವು ಸೊಪ್ಪು ತರ್ತೀರಿ, ಇದು ಗಾಂಗೆ ಸೊಪ್ಪು, ಈಗ ಇದನ್ನ ನೀವೆಲ್ಲ ಬಿಡಿಸಿ ಸಣ್ಣ ಕಟ್ ಮಾಡಿ ನೀರ್ಗೆ ಹಾಕ್ತೀರಿ. ಅವಾಗ ಏನಿರುತ್ತೆ, ಅದರಲ್ಲಿರುವಂತಹ ಎಲ್ಲಾ ಪೋಷಕಾಂಶಗಳು, ಖನಿಜಾಂಶಗಳು ನೀರಲ್ಲಿ ಕರಗಿ ಹೋಗ್ತಾವ. ಕೆಲವು ಖನಿಜಾಂಶಗಳು, ಪೋಷಕಾಂಶಗಳು ನೀರಲ್ಲೇ ಕರಗ್ತಾವ, ಕೆಲವು ಪೋಷಕಾಂಶಗಳು ಸ್ವಲ್ಪ ಬಿಸಿ ಕರಗ್ತಾವ, ಇನ್ನು ಕೆಲವು ಪೋಷಕಾಂಶಗಳು ಜಾಸ್ತಿ ಬೇಯಿಸೋದ್ರಿಂದ ಆದಷ್ಟು ಹಾಳಾಗ್ತವೆ. ಆದ್ರ ನೀವು ತಯಾರು ಮಾಡುವಂತ ರೀತಿಯಲ್ಲಿ ಸೊಪ್ಪನ್ನ ತಂದು ನೀವು ತೊಳೆದಾದ್ಮೇಲೆ ಬಿಡಿಸ್ಕೊಂಡು ಕಟ್ ಮಾಡಿ ಆಹಾರನ ರೆಡಿ ಮಾಡಿದ್ರೆ ಅದು ನಿಮ್ಗ ಪೋಷಕಾಂಶ ಅಥವಾ ಪೌಷ್ಟಿಕ ಆಹಾರ ಅಂತ ಅನ್ಸ್ಕೊಂತೀವಿ. ಅದರಲ್ಲಿರೋ ಪೋಷಕಾಂಶಗಳು ಹಾಳಾಗುವ ರೀತಿಯಲ್ಲಿ ನಮ್ಮ ಆಹಾರ ಪದಾರ್ಥಗಳು ರೆಡಿಯಾಗಿದ್ರ ಅಲ್ಲಿ ಪೌಷ್ಟಿಕತೆ ಇರೋದಿಲ್ಲ. ಪೌಷ್ಟಿಕತೆ ಅಥವಾ ಪೌಷ್ಟಿಕ ಆಹಾರ ಅಂದ್ರ ಯಾವ್ದೋ 5 ಸ್ಟಾರ್ ಹೋಟೆಲ್ ಆಹಾರ ಅಲ್ಲ. ನಮ್ಮ ಮನೆ ಮನೆಯಲ್ಲಿ ಇವಾಗ ಎಷ್ಟು ಈ ಪೋಷಕಾಂಶ ಅಥವಾ ಸೊಪ್ಪು ತರಕಾರಿಗಳ ಬಗ್ಗೆ ವಾಪಸ್ಸು ನಮ್ಮ ಹಿಂದಿನ ಕಾಲದವ್ರು ಹೆಂಗ್ ಮಾಡ್ತಿದ್ರು ಆ ಕಾನ್ಸೆಪ್ಟ್ ಬರ್ತಾ ಇದೆ ಇವಾಗ. ಮನೆ ಮೇಲ್ಛಾವಣಿ ಮೇಲೆ ಮೇಲ್ಛಾವಣಿ, ಅವ್ರವ್ರ ಮನೆ ಮೇಲ್ಛಾವಣಿ ಮೇಲೆನೆ ಸ್ಮಾಲ್ ಕಿಚನ್ ಗಾರ್ಡನ್ ರೆಡಿ ಮಾಡ್ಕೊಂತ ಇದ್ದಾರೆ ಇವಾಗ. ಎಷ್ಟೋ ಮಹಿಳೆಯರು ಕೆಲ್ಸಕ್ಕ ಹೊರಗಡೆ ಹೋಗ್ಲಾರ್ದವ್ರು ಸಹಿತ, ಹೋಗ್ತಾ ಇರೋರು ಸಹಿತ ಅವ್ರಿಗೆ ಬೇಕಾಗಿರುವಷ್ಟನ್ನ ಬರೀ ಪಾಟ್ ಅಲ್ಲಿ ಬೆಳೆದು ಅವ್ರವ್ರದೇ ಕಿಚನ್ ಗಾರ್ಡನ್. ಈ ಪೋಷಣ್ ಮಾಸಾಚರಣೆಯಲ್ಲಿನೂ ಸಹಿತ ಒಂದು ಅಂಶ ಐತೆ, ಅವ್ರದೇ ಆದಂತ ಕಿಚನ್ ಗಾರ್ಡನ್ ಇರ್ಬೇಕು ಅಂತ. ಎಲ್ಲ ಸ್ವತಂತ್ರವಾಗಿ ಎಲ್ಲರೂ ಸಹಿತ ಅಥವಾ ಮಕ್ಕಳಲ್ಲಿ ರಕ್ತಹೀನತೆಯನ್ನು ಅಥವಾ ಇರಲ್ಲ, ಅದು ಸಹಿತ ನಾವು ಇನ್ನೂವರೆಗೂ ಇಲ್ಲಿ 70% ಕಾಣ್ತಾ ಇದೀವಿ ಮಹಿಳೆಯರಲ್ಲಿ.
ಎಲ್ಲ ಇಲ್ಲಿ ನೋಡಿ, ಹಂಗೆ ಇಲ್ಲಿ.
ನಾಳೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮುಂದೆ ನೋಡಿ ಎಲ್ಲ.